ತಮ್ಮ ಮನಸ್ಸನ್ನ ತಮ್ಮ ಹಿಡಿತದಲ್ಲಿ ಇರಿಸ್ಕೊಳ್ತಾರೆ. ಯಾವತ್ತಿಗೂ ಕೂಡ ತಮ್ಮ ಹಿಡಿತದಲ್ಲೇ ಇರುತ್ತೆ ಅವರ ಮನಸ್ಥಿತಿಗಳು. ಇನ್ನು ಈ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ? ಈ ಸ್ವಲ್ಪ ಸಮಾಧಾನ ಇರ್ತಾರೆ, ನ್ಯಾಯವನ್ನ ಸಿಗಬೇಕೆಂದು ಸದಾ ಅವರು ಪ್ರಯತ್ನ ಮಾಡ್ತಾ ಇರ್ತಾರೆ ಈ ಶ್ರವಣ ನಕ್ಷತ್ರದವರು. ಇನ್ನು ಈ ತೃತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಹೊಸ ಹೊಸ ಸಂಶೋಧನೆಗಳಲ್ಲಿ ಉತ್ಸಾಹವನ್ನು ತೋರಿಸ್ತಾರೆ. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅತ್ಯಂತ ಬುದ್ಧಿವಂತರಾಗಿರ್ತಾರೆ, ಚಾಣಾಕ್ಷರಾಗಿರ್ತಾರೆ. ನೋಡಿ ವೀಕ್ಷಕರೇ, ಈ ಒಂದು ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಬರತಕ್ಕಂಥದ್ದು ಬಹಳಷ್ಟು ಪ್ರಭಾವಿಗಳು. ಕಷ್ಟ ನೋಡಿ, ಬರೀ ಸುಖ ಉಂಡ್ರೆ ಜೀವನ ಅಲ್ಲ, ಕಷ್ಟ ಸುಖ ಅನ್ನುವಂಥದ್ದು ಒಂದು ನಾಣ್ಯದ ಎರಡು ಮುಖ ಇದ್ದಾಗೆ ಅಲ್ವಾ? ಹಾಗಾಗಿ ಎರಡರ ಒಂದು ಬೇವು ಬೆಲ್ಲ ತರ ಇವರ ಒಂದು ಜೀವನ. ಯಾಕಂತಂದ್ರೆ ಕಷ್ಟಪಟ್ಟು ದುಡಿದಾಗ ಆ ಒಂದು ಬೆವರಿನ ಬೆಲೆ ಗೊತ್ತಾಗುತ್ತೆ ಮತ್ತು ಅದರದೊಂದು ಎಷ್ಟು ಅದರದೊಂದು ಸುಖ ಅನ್ನುವಂಥದ್ದು ಗೊತ್ತಾಗುತ್ತೆ ಅಲ್ವಾ? ಹಾಗಿದೆ ಇವರ ಒಂದು ಮನಸ್ಥಿತಿ ಮತ್ತು ಗುಣ ಸ್ವಭಾವಗಳು ಆ ಥರ ಇದೆ ಅಂತ ಕಂಡು ಬರುತ್ತೆ. ಬನ್ನಿ ಹಾಗಿದ್ರೆ ಈ ಶ್ರವಣ ನಕ್ಷತ್ರದವರ ಆರೋಗ್ಯ ವಿಚಾರದಲ್ಲಿ ಯಾವ ರೀತಿ ಇದೆ ಅನ್ನುವಂತಹ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವ್ರಿಗೇನಾಗುತ್ತೆ, ಸ್ವಲ್ಪ ದೊಡ್ಡ ಸಮಸ್ಯೆಗಳಿಲ್ಲದೆ ಇದ್ರೂ ಕೂಡ ಕೆಲವೊಬ್ಬರಿಗೆ ಸ್ವಲ್ಪ ಗಂಟಲು ನೋವು ಮತ್ತು ನರದ ತೊಂದರೆಗಳು ಕಂಡು ಬರುತ್ತೆ. ಸ್ವಲ್ಪ ವಾತದ ತೊಂದರೆ ಇರುತ್ತೆ, ಸಂಧಿವಾತ ಅನ್ನುವಂಥ ತೊಂದರೆಗಳಿರ್ತದೆ ಸ್ವಲ್ಪ. ಮತ್ತೆ ಕೆಲವೊಂದು ಆಗಾಗ ಏನಾಗುತ್ತೆ, ಹಿಮ್ಮಡಿಯಲ್ಲಿ ಕೆಲವೊಂದು ನೋವಿರ್ತಕ್ಕಂಥದ್ದು, ಹಿಂದಿನ ಕಾಲಿನಲ್ಲಿ ಕೆಲವೊಂದು ನೋವಿರ್ತಕ್ಕಂಥದ್ದು ಕಂಡು ಬರುತ್ತೆ ಈ ಶ್ರವಣ ನಕ್ಷತ್ರದವರಿಗೆ. ಅಂಥದ್ದೇನು ದೊಡ್ಡ ಸಮಸ್ಯೆ ಇಲ್ಲದಿದ್ರೂ ಕೂಡ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಬಹಳ ಮುಖ್ಯವಾದಂಥ ವಿಚಾರ ಏನು ಅಂತಂದ್ರೆ, ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು.